ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಮಾಜ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಶಾಮನೂರು ಶಿವಶಂಕರಪ್ಪನವರು ಇಂದು ನಮ್ಮನ್ನು ಅಗಲಿದ್ದಾರೆ ಎಂಬುವ ವಿಷಯ ಬಹಳ ನೋವನ್ನುಂಟು ಮಾಡಿದೆ. ದಾವಣಗೆರೆ ಜಿಲ್ಲೆಯ ಅಭಿವೃದ್ಧಿಯ ಅರಿಕಾರ, ಲಕ್ಷಾಂತರ ವಿದ್ಯಾರ್ಥಿಗಳ ಹೃದಯ ಗೆದ್ದ ಶಾಮನೂರು ಶಿವಶಂಕರಪ್ಪನವರು ಲೆಕ್ಕವಿಲ್ಲದಷ್ಟು ಶಾಲೆ, ಕಾಲೇಜು, ಹಾಸ್ಟೆಲ್ ಹೀಗೆ ನಾನಾ ವಿಧಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲು ಉತ್ತಮವಾದಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಧೀಮಂತ ನಾಯಕ, ಮುತ್ಸದಿಯ ರಾಜಕಾರಣಿ, ಅಜಾತ ಶತ್ರು, ದೀನ ದಲಿತರ ಬಂಧು ಬಡವರ ಪಾಲಿನ ಅನ್ನದಾತ, ಸಾರ್ವಜನಿಕರ ಅಭಿವೃದ್ಧಿಗೆ ಒಂದು ಹೆಜ್ಜೆ ಸದಾಕಾಲ ಮುಂದೆ ಇರುತ್ತಿದ್ದ ಧೀಮಂತ ನಾಯಕ, ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಕ್ಯಾನ್ಸರ್ ಆಸ್ಪತ್ರೆ, ಬಾಪೂಜಿ ಆಸ್ಪತ್ರೆ, ಎಸ್ಎಸ್ ಹೈಟೆಕ್ ಆಸ್ಪತ್ರೆ ಹೀಗೆ ಹತ್ತಾರು ಆಸ್ಪತ್ರೆಗಳನ್ನ ನಿರ್ಮಿಸಿ ಕೈಲಾಗದ ಬಡವರಿಗೆ, ಅನಾರೋಗ್ಯ ಪೀಡಿತರಿಗೆ ಸಾಕಷ್ಟು ಉಚಿತ ಸೇವೆಯನ್ನು ನೀಡುತ್ತಾ ಸಾವಿರಾರು ಜನರಿಗೆ ಆಶ್ರಯ ಕಲ್ಪಿಸಿ ಇಂದು ನಮ್ಮನ್ನು ಅಗಲಿದ್ದಾರೆ. ಈ ದಿನಗಳಲ್ಲಿ ದಾವಣಗೆರೆ ಕರ್ನಾಟಕ ರಾಜ್ಯದ ಹೃದಯ ಭಾಗ ಎಂದು ಅನ್ನಿಸಿಕೊಳ್ಳುವುದರಲ್ಲಿ ಹಿರಿಯರಾದ ಶಾಮನೂರು ಶಿವಶಂಕರಪ್ಪನವರ ಪಾತ್ರ ಬಹಳ ದೊಡ್ಡದು. ಇಂತಹ ಪುಣ್ಯಾತ್ಮ, ಸಹೃದಯಿ, ಯಾರಲ್ಲೂ ಭೇದ ಭಾವ ಹುಡುಕದ, ಮೇಲು ಕೀಳು ಅರಿಯದ ಜನಾನುರಾಗಿ ರಾಜಕಾರಣಿ ಮತ್ತೊಮ್ಮೆ ನಮಗೆ ಸಿಗುವುದು ಕಷ್ಟ ಎಂದು ಈ ಸಂದರ್ಭದಲ್ಲಿ ತಿಳಿಸಲು ಇಚ್ಛಿಸುತ್ತಿದ್ದೇನೆ. ಹಾಗೂ ಈ ದಿನ ನಮ್ಮನ್ನು ಅಗಲಿ ಇಹಲೋಕ ತ್ಯಜಿಸಿ ಪರಲೋಕಕ್ಕೆ ಪ್ರಯಾಣ ಬೆಳೆಸಿದ ನಮ್ಮೆಲ್ಲರ ನೆಚ್ಚಿನ ಶಿವಶಂಕರಪ್ಪಜ್ಜರವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ತಂದೆಯನ್ನು ಕಳೆದುಕೊಂಡ ನಮ್ಮ ನೆಚ್ಚಿನ ಸಚಿವರಾದ ಮಲ್ಲಿಕಾರ್ಜುನರವರು ಹಾಗೂ ಇನ್ನಿತರ ಸಹೋದರರು ಅವರನ್ನು ಕಳೆದುಕೊಂಡ ದುಃಖವನ್ನು ಭರಿಸುವ ಶಕ್ತಿಯನ್ನು ಭಗವಂತ ಇವರ ಕುಟುಂಬಕ್ಕೆ ದಯಪಾಲಿಸಲಿ ಎಂದು ಈ ಸಂದರ್ಭದಲ್ಲಿ ಕರ್ನಾಟಕ ಪವರ್ ನ್ಯೂಸ್ 1 ಸುದ್ದಿ ವಾಹಿನಿಯ ಮುಖಾಂತರ ಭಗವಂತನಲ್ಲಿ ಕೇಳಿಕೊಳ್ಳುತ್ತೇವೆ. ವರದಿ JB Devendra Kumar, Karnataka power news 1 ಸಂಪಾದಕರು, ರಾಣೆಬೆನ್ನೂರು.
ಜೊತೆಗೆ ಒಬ್ರು ಮಾತ್ರ, ಇಬ್ಬರು ಹೋಗಿ, ದಯವಿಟ್ಟು ಎಲ್ಲರೂ ಬರಬೇಡಿ. ಹಾಕಿ, ಲಾಕ್ ಮಾಡಿ, ಲಾಕ್ ಮಾಡಿ, ಲಾಕ್ ಮಾಡಿ, ಲಾಕ್ ಮಾಡಿ, ಸಾಕು, ಸಾಕು, ಲಾಕ್ ಮಾಡಿ, ಸಾಕು, ಲಾಕ್ ಮಾಡಿ.
ದಾವಣಗೆರೆ ಪೊಲೀಸ್ ಇಲಾಖೆಯವರು ಸ್ವಲ್ಪ ವೆಹಿಕಲ್ ಹತ್ರ ಬನ್ನಿ. ಮೆನ್ಗಳು ರಿಕ್ವೆಸ್ಟ್, ದಯವಿಟ್ಟು ಆರಕ್ಷಕ ಇಲಾಖೆಯವರು ಸ್ವಲ್ಪ ವಾಹನದ ಮುಂಭಾಗ ಬರಬೇಕು ಅಂತ ನಿಮ್ಮಲ್ಲಿ ಮನವಿ. ಎವಿಕೆ ಕಾಲೇಜ್ ರೋಡ್ ಒಳಗ ಸ್ವಲ್ಪ ಕ್ರೌಡ್ ಆಗುತ್ತೆ. ದಯವಿಟ್ಟು ಇವಾಗಿಂದನೇ ತಾವೆಲ್ಲರೂ ದಯವಿಟ್ಟು ವಾಹನದ ಮುಂಭಾಗದಲ್ಲಿ ಬರಬೇಕು ಅಂತ ಆರಕ್ಷಕ ಸಿಬ್ಬಂದಿ, SDRF ಮತ್ತೆ ರೋಪ್ ಟೀಮ್ನವ್ರಿಗೆ ಮನವಿ ಮಾಡ್ತಾ ಇದ್ದೇವೆ. ದಯವಿಟ್ಟು ರೋಪ್ ಟೀಮ್ ದಯವಿಟ್ಟು, KSRP team ದಯವಿಟ್ಟು ಹತ್ರ ಬನ್ನಿ. ವಾಹನದ ಮುಂಭಾಗ ಬನ್ನಿ ದಯವಿಟ್ಟು. ಎವಿಕೆ ಕಾಲೇಜ್ ಹತ್ರ ಹೋದಾಗ ಬಹಳ ತೊಂದರೆ ಆಗುತ್ತೆ. ದಯವಿಟ್ಟು ನಿಮ್ಮ ರಿಕ್ವೆಸ್ಟ್. ತಾವೆಲ್ಲರೂ ಕೂಡ ಸಹಕಾರ ನೀಡಿ ದಯವಿಟ್ಟು.
ನಾವಿಬ್ಬರು ಜೊತೆ ಇರ್ತಿದ್ವು ಮೊದಲಿದ್ದು. ಮುಖ ನೋಡೋ ಭಾಗ್ಯ ಸಿಕ್ಕಲ್ಲ ಅಂತ ಮಾಡುತ್ತೆ. ಎಲ್ಲ ನಿನ್ನ ಜವಾಬ್ದಾರಿ. ಚೆನ್ನಾಗಿ ನಡ್ಸ್ಕೊಂಡು ನೋಡ್ಕೊಂಡು ಮಾಡ್ಕೊಂಡು ಹೋಗು. ಮತ್ತಂತೆ ಅಮ್ಮ, ಚೆನ್ನಾಗದೇನವ ನೀನು?
ಸರ್, ಹಂಗೆ ಕ್ಯೂ ಮತ್ತೆ ಆ ಕಡೆ ಹೋಗ್ಬೇಕು.
ಬಂತು ಸರ್, ಗಾಡಿ ಬರ್ತದೆ. ವಿಡಿಯೋ ಸ್ಟೆಪ್ಸ್, ಇದೊಂದು ಸ್ಟೆಪ್ಸ್ ಬಂದ್ರೆ ಮುಗೀತು.
ಇವನ್ನೆಲ್ಲ ನೋಡೋ ಆಯ್ತಲ್ಲ ತಮ್ಮ. ನಿಮ್ಮ DVG ಪ್ರೇಮ್ನಾಗ ಸ್ವಲ್ಪ ಕಂಡಂಗಾತ ಪ್ರೇಮ್ ಒಳಗ.
ಬರೋದಿಗೆ 11, 11:30 ಯಾಕಂದ್ರೆ ಬಿಡು.
ತುಂಬ ಬ್ಯಾಕ್ ಪ್ಯಾಕ್ ಕೊಟ್ಟೆ ಅವ್ನ ಕೈಗಿಂದ
ಐತಿ.
ಇದಕ್ಕೆ ಹಾಕ್ಬೋದು ನೋಡು.
ಸ್ಟೇಷನ್ ಒಳಗ ಇದು ಉಪ್ಪಿಟ್ಟು ಐತಿ. ಏನಲ್ಲ, ರಾತ್ರಿ 7:30 8 ಗಂಟೆಗೆ ಆ ಕಡೆಗೆ. ಒಂದು ಸರ್ಕಲ್ಲು.
ಮೂರು ಗೇಟ್ ಅದಾವ.